ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಅಂಕಲಗಿ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಗೋಕಾಕ ತಾಲೂಕ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ನಡೆಯಿತು. ಬೆಳಗಿನ ಜಾವ ಧ್ವಜಾರೋಹಣದೊಂದಿಗೆ ಆರಂಭವಾದ ಕಾರ್ಯಕ್ರಮ ಊರಿನ ತುಂಬ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಕೈಗೊಂಡು ಕೊನೆಗೆ ಉದ್ಘಾಟನೆಗೊಂಡಿತು. ಮೆರವಣಿಗೆ ಉದ್ದಕ್ಕೂ ವಿವಿಧ ಜಾನಪದ ಕಲಾತಂಡಗಳು ಭಾಗವಹಿಸಿದ್ದರು. ಗೋಕಾಕ ತಾಲೂಕಿನ ಎಲ್ಲಾ ಪ್ರಾಥಮಿಕ ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಮೆರವಣಿಗೆಯಲ್ಲಿ ಭಾಗವಹಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ಗೋಕಾಕ್ ಶಾಸಕರಾದ ರಮೇಶ ಜಾರಕಿಹೊಳಿ ಅವರು ಉದ್ಘಾಟಿಸಿ ಮಾತನಾಡಿ, ಕನ್ನಡ ಭಾಷೆ ಉಳಿದ್ರೆ ನಾವೆಲ್ಲ ಉಳಿಯುತ್ತವೆ. ಕನ್ನಡ ಪ್ರೀತಿ, ಕನ್ನಡ ತಾಯಿಯ ಅಭಿಮಾನ ನಮಗೆ ಇರಬೇಕು ಎಂದು ಕರೆ ನೀಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪರಮ ಪೂಜ್ಯ ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಅಂಕಲಗಿ ಕುಂದರಗಿ ಮಠ ಇವರು ಮಾತನಾಡಿ, ಕುಂದರ ನಾಡಿನ ಕೊಡುಗೆ ಅಪಾರವಾಗಿದ್ದು, ಅಂಕಲಿಗೆ ಅಡಿವಪ್ಪಣ್ಣವರು 77 ವರ್ಷಗಳ ಕಾಲ ಬದುಕಿ ಬಾಳಿದವರು, ನಾಡಿಗೆ ಬೆಳಕಾಗಿದವರು. ಹಾಗಾಗಿ ಇದು 7ನೇ ಸಮ್ಮೇಳನ ಆಗಿರುವುದು ಕಾಕತಾಳೀಯ ಎಂದರು. ಈ ಸಂದರ್ಭದಲ್ಲಿ ರಮೇಶ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಭೀಮಗೌಡ, ಪೊಲೀಸ್ ಗೌಡ, ಪಾಟೀಲ, ಗೋಕಾಕ್ ತಾಲೂಕಿನ ಹಾಗೂ ಸಮಸ್ತ ಕುಂದರ ನಾಡಿನ ಸಾಹಿತ್ಯ ಅಭಿಮಾನಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾಗೂ ಸ್ವಾಮೀಜಿಯವರಾಗಲಿ, ಬಾಬು ಕತ್ತಿ ಸರ್ ಅವರೇ, ಹಾಗೂ ಮಾಜಿ ಶಾಸಕ ಮುತ್ತಣ್ಣವರೇ, ಹಾಗೂ ಅನೇಕ ಎಲ್ಲ ಕನ್ನಡ ಅಭಿಮಾನಿಗಳೇ, ಅಕ್ಕ ತಂಗಿಯರೇ, ತಾಯಂದಿರೇ, ಎಲ್ಲ ಸುತ್ತಮುತ್ತ ಬಂದಂಥ ಎಲ್ಲ ಕನ್ನಡ ಅಭಿಮಾನಿ, ಬಹುಶಃ ನನ್ನ ಸರ್ಕಾರ ವ್ಯಾಪ್ತಿಯಲ್ಲಿ ಮೊದಲ ಬಾರಿಗೆ ತಡ ಮಾಡಿದ್ರು. ಶಾಸಕನಾಗಿ 24 ವರ್ಷ ಆದರೂ ಯಾವಾಗ 5 ಮೊದಲೇ ಬರ್ತೀನಿ. ಮೊದಲ ಬಾರಿಗೆ ನಾವು ಕೇಕ್ ಬಂದ್ರೆ ಎಲ್ಲರೂ ಗಮನಕ್ಕೆ ತರ್ತೀನಿ ನಾವು. ಯಾಕಂದ್ರೆ ಗೋಕಾಕದ ಪ್ರವಾಹ ಪೀಡಿತ ಬಗ್ಗೆ ಒಂದು ಬಹಳ ದೊಡ್ಡ ಗಂಭೀರವಾದ ಒಂದು ವಿಷಯ ಚರ್ಚೆ ಇತ್ತು. ಮತ್ತು 1 ಗಂಟೆಗೆ ಡಿಸಿ ಅವರು ಬರೋದು, ಡಿಸಿ ಬಿಟ್ಟು ನಾ ಇಲ್ಲಿ ಬಂದ ಕಾರ್ಯಕ್ರಮ. ಯಾಕಂದ್ರೆ ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂಥ, ಬಹಳ ಸಂತೋಷ ತಂದಂಥ, ಇಡೀ ಇತಿಹಾಸ ನಿರ್ಮಾಣ ಮಾಡುವಂಥ ಕಾರ್ಯಕ್ರಮ ಅಂತ ನಮ್ಮ ಅಕ್ಕಿ ಸರ್ ಹೇಳಿ ಬಹಳ ಸಂತೋಷ ಆಗಿದೆ. ಕನ್ನಡ ಬಗ್ಗೆ, ಅಭಿಮಾನದ ಬಗ್ಗೆ, ಈಗ ಸರ್ ಕನ್ನಡ ಬಗ್ಗೆ ಬಹಳ ಕೋಟಿ ಮಾಡಿದಾಗ ಆಗ್ತದೆ. ವಿಶೇಷವಾಗಿ ಈಗಿನ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರು 83ರಲ್ಲಿ ಕನ್ನಡ ಗೌರವ ಸಮಿತಿ ಅಧ್ಯಕ್ಷರಿದ್ದರು. ಮೊದಲ ಬಾರಿಗೆ ಮಂತ್ರಿ ಆದಾಗ ಅವರೆಲ್ಲ ಕನ್ನಡ ಗುರು ಒತ್ತಾಯ ಮಾಡಿದ ಸಾಹಿತಿಗಳು ಮತ್ತು ಕನ್ನಡ ಅಭಿಮಾನಿಗಳು ಫಾಲೋ ಮಾಡಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವೆಲ್ಲ ಮಾಡ್ತೀವಿ. ಯಾಕಂದ್ರೆ ಕಾನೂನು ಹೊರಗೆ ಈಗ ಹೇಳಿದಾಗ ಸುಗ್ರೀವಾಜ್ಞೆ ಗಟ್ಟಿಯಾದ ನಿರ್ಣಯ ಕೊಡಬೇಕಾಗ್ತದೆ. ಅದು ಅದೊಂದು ರಾಜಕೀಯದಿಂದ ಸರ್ ತಮ್ಮ ಭಾಷಣ ಹೇಳಿದ್ರು. ಸಾಧ್ಯ ಇಲ್ಲ. ಕನ್ನಡ ಮಣ್ಣು ಒಂದು ಉದಾಹರಣೆ, ಕಳೆದ 2 ತಿಂಗಳಿಂದ ಅಮೆರಿಕ ಲಂಡನ್ ಹೋದಾಗ ಅಲ್ಲಿ ಬಹಳಷ್ಟು ಇಲ್ಲಿ ಬೇರೆ ಪ್ರದೇಶದಲ್ಲಿ ಕನ್ನಡ ಪ್ರೀತಿ ಮಾಡೋ ಜನ ಅದಾರ. ನಮ್ಮ ರಾಜ್ಯದಲ್ಲಿ ಪ್ರೀತಿ ಮಾಡೋದಕ್ಕೆ ದೇಶದ ಮೂಲೆ ಮೂಲೆಯಲ್ಲಿ ಕನ್ನಡ. ಅದೊಂದು ಮಾತು ಹೇಳು, ಕನ್ನಡ ಅಳಿಸೋದಕ್ಕೆ ಕಾರಣ ನಾವು ಯಾರೂ ಅಲ್ಲ, ತಾಯಂದ್ರು ಅಕ್ಕ ತಂಗಿಯರೆಲ್ಲರೂ ಇಂಗ್ಲೀಷ್ ಕಲೀಲಿಕ್ಕೆ, ಇಂಗ್ಲೀಷ್ ಕಲೀಲಿ, ಹಿಂದಿ ಕಲಿಯೋದೇ ಅಭ್ಯಂತರ ಇಲ್ಲ. ಮನೆಯಲ್ಲಿ ಕನ್ನಡ ಕಡ್ಡಾಯವಾಗಿ ಎಲ್ಲರ ಸ್ಥಾನ ಕನ್ನಡಕ್ಕೆ ಕಡ್ಡಾಯ ಎಲ್ಲ ಸರಿಯಾಗ್ತದೆ. ಕನ್ನಡ ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕನ್ನಡ, ಯಾಕಂದ್ರೆ ಬೆಂಗಳೂರಿಗೆ ಇರುವಂಥ ಮಾನ್ಯತೆ ರಾಷ್ಟ್ರ ಇರ್ಬೋದು, ಸಾಹಿತಿಗಳ ಮತ್ತು ಗುರುಗಳ ಮಾಡಿದ್ರೆ ಅದಕ್ಕೆ ಮಹತ್ವ ಬರುತ್ತೆ. ಈ ಸಾಹಿತ್ಯ ಸಮ್ಮೇಳನ ಯಾಕಂದ್ರೆ ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ 2 ಗಂಟೆಗೆ, ಅದನ್ನು ದಯವಿಟ್ಟು ಗಮನಿಸಬೇಕು. ಆ ಬೆಂಗಳೂರಿನ ಭಾಷಣ ತಿಳ್ಕೊಳ್ಳಿ. ಇದು ಸಾಹಿತ್ಯ ಸಮ್ಮೇಳನ ಎಷ್ಟೇ ಪೂರ ಒಂದು ವಾರ ಕೂತರೂ ಸಹ ಕಡಿಮೆ ಅದ. ಯಾಕಂದ್ರೆ ಒಂದು ಅದ್ಭುತ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಬೆಳಿಬೇಕು, ಕನ್ನಡ ಬಗ್ಗೆ ಒಳ್ಳೆಯದಾಗಲಿ ಮತ್ತು ಇನ್ನೂ ಹೆಚ್ಚಿಗೆ ನಿಮ್ದು ಏನು ಆದೇಶ ಐತೆ ನೀವೆಲ್ಲ ಆದೇಶ ಕೊಡ್ತಾ ಕೆಲಸ ಮಾಡಿ ಸಾಹಿತ್ಯ ಸಮ್ಮೇಳನಕ್ಕೂ ಕನ್ನಡ ಬಗ್ಗೆ ನಾವೆಲ್ಲ ನಮ್ಮ ಶತ ಪ್ರಯತ್ನ ಮಾಡಿ ಕೆಲಸ ಮಾಡೋದು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮೂರ್ತಿಯಾಗಿರುವ ಮಹಾನ್ ತಪಸ್ವಿ ಶಿವಯೋಗಿ ಅಡವಿಸಿದ್ದೇಶ್ವರ ಶಿವಯೋಗಿಗಳವರನ್ನ ಭಕ್ತಿಯಿಂದ ನಮಸ್ಕರಿಸಿ ಗುರುದ್ವಯರನ್ನ ಆರಾಧಿಸ್ತಾ ಆ ಮಹಾಸ್ವಾಮಿಯ ಭವ್ಯ ಆಲಯದೊಳಗಡೆ ಈ ಗಡಿನಾಡಿನೊಳಗಡೆ ಕನ್ನಡದ ಕಂಪನ್ನ ಹರಡಿಸುವ ಕಾರ್ಯಕ್ರಮ ನಮ್ಮ ಗೋಕಾಕ ತಾಲೂಕದೊಳಗಡೆ ಕುಂದರನಾಡು ಹೆಮ್ಮೆ ಪಡುವ ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷರಾಗಿರ್ತಕ್ಕಂದ್ರೆ ಅವರೊಂದು ಲೆಟರ್ ಕೊಟ್ರೆ ಸಾಕು, ಅದನ್ನ ಆಟೋಮೆಟಿಕ್ ಆಗಿ ಕಾರ್ಯರೂಪ ತರ್ತಕ್ಕಂಥ ಅಪರೂಪದ ಶಾಸಕರಲ್ಲಿ ಒಬ್ರು ಅಂತಂದ್ರೆ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ. ಯಾಕಂತಂದ್ರೆ ಈ ಕಾರ್ಯಕ್ರಮ ಮಾಡಬೇಕು ಅಂತಂತ ಹೇಳಿ ಸಂಘಟಕರು ಕಾರ್ಯಕ್ರಮ ಆಗ್ತದೆ, ಸ್ವಲ್ಪ ಶಾಸಕರ ಗಮನದಲ್ಲಿ ಇಟ್ಕೊಂಡು ಕಾರ್ಯಕ್ರಮ ಮಾಡಬೇಕು ಅಂತಂದಾಗ ಅವ್ರು ಒಂದೇ ಮಾತು ಏನಂದ್ರು ಅಂತಂದ್ರೆ, ನಾವು ಆಲ್ರೆಡಿ ಶಾಸಕರಿಗೆ ಭೇಟಿಯಾಗಿವಿ ಅಜ್ಜಾರ, ಶಾಸಕರು ಏನಂತಂದ್ರ ಅದೇನ್ ಬರ್ತೈತೆ ಎಲ್ಲ ನಾವು ನೋಡ್ಕೋತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ ಅಂತ. ಈ ತರ ಅಪರೂಪದ ಶಾಸಕರು ಅಂದ್ರೆ ರಮೇಶ್ ಜಾರಕಿಹೊಳಿ ಅವರು ಅಂತ ಹೇಳಿ ನಾವು ಇಚ್ಛೆ ಪಡ್ತೇವೆ ಅಂತ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರ ಆದಿಯಾಗಿ ವೇದಿಕೆ ಮೇಲೆ ಸಮ್ಮೇಳನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಸಾಹಿತಿಗಳಿದ್ದಾರೆ. ಆದ್ರೆ ಅದರೊಳಗೆ ಬಹಳಷ್ಟು ವಿಶಿಷ್ಟ ಮತ್ತು ವೈಶಿಷ್ಟ್ಯಪೂರ್ಣ, ಅರ್ಥಪೂರ್ಣವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಾಹಿತಿಗಳು ಬಹಳಷ್ಟು ಕಡಿಮೆ. ಅದರೊಳಗಡೆ ಬಹಳ ಶಿವಲಿಂಗಪ್ಪ ಬಾವಿಕಟ್ಟಿ ಗುರುಗಳವರು ಅವರ ಆದಿಯಾಗಿ ವೇದಿಕೆ ಮೇಲೆ ಸಮ್ಮೇಳನ ಕೊಟ್ಟಿರ್ತಾರೆ. ಶಾಸಕರು ಭೀಮಗೌಡರು ಫೋನ್ ಮಾಡಿ ಹೇಳೋದು ಏನು ಅಂತಂದ್ರೆ ಒಂದ ಮಾತು ಹೇಳ್ತಾರ ಅವ್ರು ಏನಂತ, ಆ ಕಾರ್ಯಕ್ರಮ ಬಹಳ ಚಲೋ ಯಶಸ್ವಿ ಆಗ್ಬೇಕು, ನೀ ಏನ್ ಮಾಡ್ತೀಯ ಬಿಟ್ಟೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನು ಶಾಸಕರು ಇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ರು ಈ ಕಾರ್ಯಕ್ರಮದ ಬಗ್ಗೆ, ಈ ಸಂಘಟನೆ ಏನು ಎಕ್ಸ್ಪೆಕ್ಟೇಷನ್ ಮಾಡಿತ್ತು, ಏನು ನಿರೀಕ್ಷೆ ಮಾಡಿತ್ತೋ ಅದರ 10 ಪಟ್ಟು ಸಮರ್ಪಕವಾಗಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನೆರವಾಗಿರ್ತಕ್ಕಂಥವ್ರು ಸನ್ಮಾನ್ಯ ಭೀಮಗೌಡರು ಪೊಲೀಸ್ ಗೌಡರು ಪಾಟೀಲ್ರು. ಅದೇ ರೀತಿಯಾಗಿ ಎಲ್ಲ ನಮ್ಮ ಗೋಕಾಕ ತಾಲೂಕಿನೊಳಗೆ ಆಗ್ತವೆ. ಅಂದ್ರೆ ತಾಲೂಕದೊಳಗಡೆ ಒಂದು ವರ್ಷ ಬದುಕಿದ್ದು ಪುಣ್ಯದ ಫಲದಿಂದ 7ನೇ ಕಾರ್ಯಕ್ರಮ ಇಲ್ಲಿ ಬಂದಿದೆ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕು. ಬಹಳ ಅವಿನಾಭಾವ ಸಂಬಂಧ ಅದ. ಯಾತಕ್ಕೆ ಮಾತು ಹೇಳ್ತಿದ್ದೀನಿ, ನಾಡಿನಾದ್ಯಂತ ವಚನಗಳ ಮೂಲಕ ನಮ್ಮ ಅಡವಿ ಸಿದ್ದೇಶ್ವರರ ಮಠಗಳನ್ನ ಸ್ಥಾಪನೆ ಮಾಡುವ ಮೂಲಕ ಎಲ್ಲ ಕನ್ನಡದ ಶರಣರ ವಚನಗಳನ್ನ ಪರಮ ಪೂಜ್ಯ ಶಿವಯೋಗಿಗಳವರು ಪಸರಿಸ್ತಾರೆ. ಈ ಎಲ್ಲವನ್ನ ಅರಿತುಕೊಂಡೇನೆ ಅಂಕ ಕನ್ನಡದ ಲೋಕಕ್ಕೆ ನೀಡ್ತಾರೆ. ಅವರು ಕಾಶಿ ಬಹಳ ದೊಡ್ಡ ಪಂಡಿತರು ಇರ್ತಾರೆ. ಹಾಗೆ ಕನ್ನಡದ ಬಗ್ಗೆ ಇದ್ದಾರೆ, ಬಹಳ ದೊಡ್ಡ ಚಿತ್ರಕಲಾ ಉದ್ಯೋಗಿಗಳಿದ್ದಾರೆ, ಬಹಳ ದೊಡ್ಡ ದೊಡ್ಡ ಜಮೀದಾರರು ಕೂಡ ಈ ಅದನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಕುಂದರನಾಡಿನ ಪರವಾಗಿ ಈ ಮಾತನ್ನು ನಾನು ಹೇಳಿ ಸರ್ ಆಮೇಲೆ ಕೊಡ್ರೋರು ಯಾರು ನಮಗೆ ವರ್ಡ್ ಅಂತಿದ್ರು ಅವರೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಕುಂದರನಾಡೆ ಮಾಡಿದ್ರೆ ಚಲೋ ಆಗಿತ್ತಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂತಂದ್ರೆ ನಮ್ಮ ಕುಂದರನಾಡಿನ ಸಂಘಟನೆಯ ಶಕ್ತಿ ಎಷ್ಟಿರ್ಬೇಕು ಅಂತ ನಾವು ವಿಚಾರ ಮಾಡ್ಬೇಕಾಗ್ತದ. ದೊಡ್ಡ ದೊಡ್ಡ ಸಾಹಿತಿಗಳು ಬಂದಾರ, ದೊಡ್ಡ ದೊಡ್ಡ ಅನುಭಾವಿಗಳು ಬಂದಾರ. ಇನ್ನೆಲ್ಲ ಕವಿಗೋಷ್ಠಿ ಅಂತ ಬೇಜಾರಾಗಕ್ ಹೋಗ್ಬೇಡ್ರಿ. ನನಗೂ ಆಂಗ್ಲ ಐತಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಭಾಷೆ ಕಲಿಯೋಣ, ಬೇಡ ಅಂತಲ್ಲ, ಇರ್ತಕ್ಕಂಥ ಎಲ್ಲಾ ಭಾಷೆ ಕಲಿಯೋಣ ನಾವು. ಆದ್ರೆ ಕನ್ನಡದ.